ನಮ್ಗೆ ಬೇರೆ ಏನೂ ಇಲ್ಲ ಸಾಲ ಕೊಡ್ತಕ್ಕಂಥದ್ದು ಬಿಟ್ಟರೆ. ಅದರಿಂದ ಇವತ್ತು ಇಷ್ಟೆಲ್ಲ ಇದ್ರಲ್ಲೂ ಕೂಡ ಇಂಥ ಒಂದು ಮಾಗಡಿ ಬೆಂಗಳೂರಿನ ಹತ್ರದಲ್ಲಿದ್ದರೂ ಕೂಡ ಸಹಕಾರ ಕ್ಷೇತ್ರವನ್ನು ನೀವು ಗಟ್ಟಿಯಾಗಿ ಉಳಿಸಿದ್ದೀರಿ, ಬೆಳೆಸ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮೆಲ್ಲ ಸಹಕಾರಿಗಳಿಗೆ ನನ್ನ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಆದರೆ ನನಗೇನಾಗಿದೆ, ನಾನು ಚಾಮುಂಡೇಶ್ವರಿ ಕ್ಷೇತ್ರ ಮೈಸೂರು ಸುತ್ತ ಇದೆ, ಒಳಗಡೆ 3 ಕ್ಷೇತ್ರ ಇದೆ, ಚಾಮರಾಜ, ನರಸಿಂಹರಾಜ, ಕೃಷ್ಣರಾಜ. ನಾನು ನೋಡ್ತಾ ಇದ್ದೀನಿ, ಕುಂಬಾರ ಕೊಪ್ಪಲು, ಕನ್ನೇಗೌಡ ಕೊಪ್ಪಲು, ಪಡವಾರಹಳ್ಳಿ ಅಂತಿತ್ತು. ಎಲ್ಲ ಬೆಳಗ್ಗೆ 4 ಗಂಟೆಗೆ ಏರ್ ಕಟ್ಕೊಂಡು ಹೋಯ್ತಾ ಇದ್ರು ರೈತರು. ಎತ್ತಿನ ಗಾಡಿ ಕಟ್ಕೊಂಡು ನೇಗಿಲು ಹಾಕೊಂಡು ಒಬ್ಬೊಬ್ರಿಗೆ 50 ಎಕರೆ, 25 ಎಕರೆ, 10 ಎಕರೆ ಇತ್ತು. ಆದರೆ ಇವತ್ತ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಅವತ್ತು ಬರೀ 25,000 ಒಂದು ಎಕರೆಗೆ, ಆಮೇಲೆ 50,000, ಆಮೇಲೆ 1 ಲಕ್ಷ, 2 ಲಕ್ಷ, 5 ಲಕ್ಷ, ಇವತ್ತು 5 ಕೋಟಿ ಇದೆ. ಏನು ಮಾಡಿದ್ರು ಎಲ್ಲ? ಇವತ್ತು ಏನು ಮಾಡ್ತಾ ಇದ್ದಾರೆ ನಮ್ಮಲ್ಲಿ, 1 ಎಕರೆ ಜಮೀನಿದ್ರೆ ಅದು ಮಾರೋಣ, ಮೊದಲು ನನ್ನ ಮಗಳು ಮದುವೆ ಮಾಡ್ಬಿಡೋಣ ಅಂತಾರೆ. ಸಾಲ ಮಾಡೋಣ, ಅದ್ದೂರಿ ಮದುವೆ ಮಾಡೋಣ. 1 ಎಕರೆ ಜಮೀನಿತ್ತು ಮಾರ್ಬಿಟ್ಟ, ಪರಿಸ್ಥಿತಿ ಏನು? ನೀನು ಸಾಲಗಾರ, ಯಾವುದೋ ಸಾಲ ತೀರ್ಸೋದು? ನಿನ್ನ ಜಮೀನು ಇಲ್ಲ, ನಮ್ಮ ಮುಂದಿನ ಬದುಕಂಗೆ, ನಮ್ಮ ಮಕ್ಳಿಗೆ ಏನು ಕೊಡ್ತಾ ಇದ್ದೀವಿ ನಾವು, ಮುಂದೆ ಏನು ಉಳಿಸ್ತಾ ಇದ್ದೀವಿ? ನಮ್ಮ ತಾತಿರ ಆಸ್ತಿ, ಅಪ್ಪದಿರ ಆಸ್ತಿ ಹೆಂಗೋ ಮಾಡ್ಕೊಂಡು ಬಂದಿದ್ದೀವಿ ಇವತ್ತು ಗಂಟ, ಮುಂದೆ ಏನು ಯಾರು ಯೋಚನೆ ಮಾಡ್ತಾ ಇದ್ದಾರೆ? ಏನಾದರೂ ಆಗಲಿ, 1 ಎಕರೆ ನಾನು ಹೇಳಿದೆ, ರೇ ನನ್ನ ಮಗನ್ನ ತಿರುಪತಿಲಿ ಮದುವೆ ಮಾಡಿದ್ದೀನಿ, ನನ್ನ ಮಗಳನ್ನೂ ತಿರುಪತಿಲಿ ಮದುವೆ ಮಾಡಿದ್ದೀನಿ, ಒಬ್ಬ ಮಗಳು ಮಾತ್ರ ಮೈಸೂರಿನಲ್ಲಿ ಮದುವೆ ಮಾಡಿದ್ದೆ. ನನ್ನ ತಮ್ಮನ್ನ ಮಗ ಒಬ್ಬನೇ ಇದ್ದಾನೆ, ಅವನಿಗೂ ಕೂಡ ಚನ್ನಪಟ್ಟಣದಲ್ಲಿ ಒಂದು ಹುಡುಗಿ ನೋಡ್ತಾ ಇದ್ದೀವಿ, ನೀವು ಸರಳ ಮದುವೆ ಮಾಡಿದ್ರೆ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಸರಳ ವಿವಾಹ ಮಾಡಿ, ನಾನು ಭಾಳ ಸಾಮೂಹಿಕ ವಿವಾಹಗಳು ಮಾಡ್ತಾ ಇದ್ದೆ, 100-150 ಮಾಡ್ತೀವಿ ಬಂದರು ಅಂದರೆ ಬರೋಕ್ಕೆ ಸಿದ್ಧ ಇಲ್ಲ, ಈಗ ಗಂಡು ಎಣ್ಣೆ ಸಿಗ್ತಾ ಇಲ್ಲ. ಸಾಮೂಹಿಕ ಫ್ರೀಯಾಗಿ ಅಪ್ಪ ಅಮ್ಮ ಬಟ್ಟೆ ಕೊಟ್ಟು ಹೆಣ್ಣು ಗಂಡು ಮಾಡ್ತೀವಿ ಅಂದರೆ ಒಂದು ಯೋಚನೆ ಮಾಡ್ಕೊಳ್ಳಿ, ಸರಳ ವಿವಾಹಗಳನ್ನು ಮಾಡಿ. ಮಂತ್ರ ಮಾಂಗಲ್ಯ ಕುವೆಂಪುರವ್ರು ಮಾಡಿದ್ರು, ರೈತ ಸಂಘದವ್ರು ಮಾಡ್ತಿದ್ರು, ಬಿಟ್ಬಿಟ್ಟಿದ್ದಾರೆ. ನಮ್ಮ ಸಹಕಾರಿಗಳಾದರೂ ಕೂಡ ಪ್ರೇರೇಪಣೆ ಮಾಡಿ ಸಾಲ ಮಾಡಬೇಡಪ್ಪ, ಅದೇ 1 ಎಕರೆ ನಿನ್ನ ಮಗಳು ಬರೀ, ಅದು ಇವತ್ತು 5 ಕೋಟಿ ಉಳಿತಾ ಇತ್ತಾ? ಅವತ್ತು 1 ಲಕ್ಷ ಕೊಟ್ಟದ್ದು, 5 ಲಕ್ಷ ಕೊಟ್ಟದ್ದು, 10 ಲಕ್ಷ ಕೊಟ್ಟಿದ್ದು, ಇವತ್ತು 5 ಕೋಟಿ ಆಗಿದೆ. ಪ್ರತಿ ವರ್ಷ ಜಮೀನು ಬೆಲೆ ಏರ್ತಾ ಇದೆ. ನಾವು ಮಾರ್ತೀವಿ ಅಂತ ಹೋಯ್ತೀವಲ್ಲ ನಮ್ಮ ಜಮೀನ, ನಮ್ಗೆ ಅದ್ರ ಬಗ್ಗೆ ಎಷ್ಟು ನಮ್ಮ ಆಸ್ತಿ ತಂದೆದು ಮಾರದೇ ನಮ್ಮ ಉದ್ಯೋಗ ಅಂದರೆ ಏನು ಪ್ರಯೋಜನ? ನಾವೆಲ್ಲರೂ ಕೂಡ ಹೇಳ್ತೇನೆ, ಧರ್ಮಸ್ಥಳದ ಸಂಘಗಳಿದ್ದಾವೆ, ಮಹಿಳೆಯರು 100ಕ್ಕೆ 100% ಸಾಲ ಕಟ್ತಾರೆ, 100ಕ್ಕೆ 100% ಎದುರಿ ಸಾಲ ಕಟ್ತಾರೆ. ಅವ್ರು ಒಂದು ಮೊಬೈಲ್ ಫೋನ್ ಮಾಡಿದ್ರೆ 5,000 ಜನ ಸೇರ್ತಾರೆ, ಬರೀ ಮೊಬೈಲಲ್ಲಿ ಬಂದು ಸೇರ್ತಾರೆ. ಆದರೆ ನಮ್ಮ ಸಹಕಾರ ಸಂಘಗಳಿವತ್ತು ಅವತ್ತೇನು ತೋಟಗಾರಿಕೆ ಇರ್ಬೋದು, ಭೂ ಅಭಿವೃದ್ಧಿ ಬ್ಯಾಂಕ್ಗಳಿಂದ ಸಾಲ ಕೊಟ್ಟದ್ರಿಂದ ಇಷ್ಟೊಂದು ತೋಟಗಾರಿಕೆ ಆಗಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ BS Vishwanath ಅವರು ಇದ್ದರು ಅವತ್ತು. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ MV ಕೃಷ್ಣಪ್ಪನವರು ಕೋಲಾರ ಮಂತ್ರಿಗಳಾಗಿದ್ದರು ಕೇಂದ್ರದಲ್ಲಿ, ಅವರು ಇವತ್ತು KMF ಆಗಲಿಕ್ಕೆ ಹಾಲೆಂಡಿಂದ ಹಸುಗಳನ್ನ ತಂದು ಬನ್ನೇರುಘಟ್ಟದಲ್ಲಿ ಸಾಕಿ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ರು. KMF ಅನ್ನ ಮಾಡಿದಂಥವ್ರು ನಮ್ಮ MV ಕೃಷ್ಣಪ್ಪನವರು. ಅವ್ರನ್ನ ನಾವೆಲ್ಲರೂ ಕೂಡ ನೆನೆಸ್ಬೇಕು, ಅವ್ರಿಗೊಂದು ಚಪ್ಪಾಳೆ ನಾವು ಬಾರಿಸ್ಬೇಕು. ನಮ್ಮವರೇ ಆದಂಥ MV ಕೃಷ್ಣಪ್ಪನವರು ಭಾರಿ ಕಷ್ಟಪಟ್ಟು ಇದೆಲ್ಲವನ್ನು ಕೂಡ ಮಾಡಿದ್ದಾರೆ. ಒಂದು ಸಹಕಾರ ಸಂಘವನ್ನು ಉಳಿಸಿದ್ರೆ ಆ ವ್ಯಾಪ್ತಿಲಿರ್ತಕ್ಕಂಥ ಬಡವರು ಉಳಿತಾರೆ, ರೈತರು ಉಳಿತಾರೆ, ಮಹಿಳೆಯರು ಉಳಿತಾರೆ. ನಾವು ಒಂದು ಮಾತನ್ನ ಹೇಳ್ತೇನೆ, ತಾವೆಲ್ಲರೂ ಕೂಡ ನಾನೆಲ್ಲ ಕಡೆ ಇದನ್ನ ಹೇಳ್ತೀನಿ. ಇವತ್ತು ನಮ್ಮ ಮಕ್ಳು ಏನಾಗ್ತಾ ಇದ್ದಾರೆ, ಎಲ್ರಿಗೂ ಮಕ್ಕಳೇ ಆಸ್ತಿ, ಇನ್ನು ಆಸ್ತಿ ಏನು ಉಳಿತಾ ಇಲ್ಲ. ಹಣನೂ ಉಳಿಯಲ್ಲ, ಆಸ್ತಿನೂ ಉಳಿಯಲ್ಲ, ಐಶ್ವರ್ಯನೂ ಉಳಿಯಲ್ಲ. ನಮ್ಗೆ ಉಳಿತಾ ಇರ್ತಕ್ಕಂಥದ್ದು ಏನು ನಮ್ಮ ಆಸ್ತಿ ಈಗ? ಮಕ್ಕಳು. ಮಕ್ಕಳನ್ನ ವಿದ್ಯಾವಂತರು ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಬೇಕು. ವಿದ್ಯಾವಂತರು ಮಾಡ್ತೀವಿ, ಬುದ್ಧಿವಂತರಾಗದೇ ಇದ್ರೆ ಏನು ಮಾಡಬೇಕು? ನಾನು ಒಂದು ಮಾತು ಹೇಳ್ತೀನಿ ಅವ್ರಿಗೆ, ಸಂಸ್ಕಾರ ಯಾರು ಕೊಡಬೇಕು? ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡದೆ ಹೋದರೆ ನಮ್ಮ ಮುಂದಿನ ಮಕ್ಕಳ ಗತಿ ಏನಾಗಬೇಕು? ನಾನು ಹೇಳ್ತೀನಿ, ಅಲ್ಲಪ್ಪ ಅಲ್ಲಮ್ಮ, ನಿಮ್ಮ ಅಪ್ಪ ಅವನಿಗೆ, ನಿಮ್ಮ ತಂದೆ ತಾಯಿಗೆ ನಿಮ್ಮ ನಮಸ್ಕಾರ ಮಾಡಿ, ಆ ಮಕ್ಕಳು ನಿಮ್ಮನ್ನು ನೋಡಿ ನಮಸ್ಕಾರ ಮಾಡ್ತವೆ, ಸಂಸ್ಕಾರ ಕಲಿತಾರೆ. ಆ ರೀತಿ ಸಂಸ್ಕಾರವನ್ನು ಕೊಡದೆ ಹೋದರೆ ನೋಡಿ ಏನು ಮುಂದೆ ಸ್ಥಿತಿ ಏನು ಅಂತ. ಇವತ್ತು ಹಿಂಗಿದೆ, 10 ವರ್ಷಕ್ಕೇನೋ ಆಯಿತು, ಇನ್ನು 20 ವರ್ಷಕ್ಕೇನೋ ನಮ್ದೇನೋ ಆಯಿತು, ಮುಂದಿನ ಮಕ್ಕಳ ಬದುಕೇನು? ನಾವು ಉಳಿತಾಯ ಮಾಡಿದೀವ, ಇಷ್ಟು ಖರ್ಚು ಮಾಡಬೇಕಾ, ಇಷ್ಟು ಸಾಲ ಮಾಡಬೇಕಾ, ತೀರಿಸ್ಲಿಕ್ಕೆ ಅಷ್ಟು ಆದಾಯ ಇದೆಯಾ? ಅದನ್ನ ಯೋಚನೆ ಮಾಡ್ತಕ್ಕಂಥ ಇದೇ ಇಲ್ಲದೆ ಅದ್ಧೂರಿ ಆಡಂಬರದ ಜೀವನ ಬೇಕಾ? ಸರಳತೆ ಯಾವತ್ತೂ ಕೂಡ ನಮ್ಮನ್ನ ಕಾಪಾಡುತ್ತೆ. ಸರಳತೆ ಯಾವತ್ತೂ ಕೂಡ ಶಾಶ್ವತವಾಗಿರುತ್ತೆ. ಶಾಂತಿ ಇರುತ್ತೆ, ಪ್ರೀತಿ ಇರುತ್ತೆ, ನೆಮ್ಮದಿ ಇರುತ್ತೆ. ಮೂರು ಮಾಡಿ ಕಟ್ಬಿಟ್ಟು ವಾಸ ಮಾಡಕ್ ನೆಮ್ಮದಿ ಇಲ್ಲದೆ ಸಾಲ ಮಾಡ್ಬಿಟ್ಟು ಸತ್ತೋಯ್ತಾವ್ರೆ. ಮೈಕ್ರೋ ಫೈನಾನ್ಸ್ ಅಂತ ನೋಡ್ತಾ ಇದ್ದೀರಿ ನೀವು. ಯಾಕೆ ಬಡ್ಡಿ ಸಾಲ ಮಾಡ್ತೀವಿ? ಇನ್ನು ಕೆಲವ್ರು ಹೋಯ್ತಾರೆ, ಅವ್ರು ಯಾರೋ 1,000ಕ್ಕೆ 5,000 ಬರ್ತದೆ ಚೀಟಿ ಹಾಕ್ಬಿಡ್ತಾರೆ, ಅವ್ರು ಎತ್ಕೊಂಡು ಹೋಯ್ತಾ ಇರ್ತಾರೆ, ಇವ್ರು ಪ್ರತಿಭಟನೆ ಮಾಡ್ತಾ ಇರ್ತಾರೆ. ನಮ್ಮ ಸಹಕಾರ ಸಂಘಗಳಿದ್ದು ನಾವು ಅಲ್ಲಿ ಉಳಿತಾಯ ಮಾಡಿದ್ರೆ ಶಾಶ್ವತವಾಗಿ ನಮ್ಗೆ ಯಾವತ್ತೂ ಕೂಡ ಇರ್ತಕ್ಕಂಥದ್ದು. ಯಾವತ್ತೂ ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಸರಳವಾದಂಥ ಸರಳ ವಿವಾಹಗಳನ್ನು ಕಡ್ಡಾಯವಾಗಿ ಮಾಡಿ. ದಯವಿಟ್ಟು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಿಮ್ಗೆ ಇಡೀ ಜಗತ್ತೇ ಹಿಂಗಿದೆ, ನೀವೇ ಅಲ್ಲ. ಸಹಕಾರ ಸಂಘಗಳಲ್ಲಿ ನಾವು ಒಂದು ಮಾತು ಹೇಳಿದೆ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದರು, ಎಲ್ಲಿ ಬಳ್ಳಾರಿಯಿಂದ ಬಂದರು, ಮೈನ್ಸ್ ಬತ್ತು, ಮೈನ್ಸು ರಿಯಲ್ ಎಸ್ಟೇಟು ಎರಡು ದಾಳಿ ಮಾಡಿದ ವಿಧಾನಸೌಧಕ್ಕೆ. ಒಳ್ಳೆಯವ್ರು ಗೆಲ್ಲಕ್ಕೂ ಆಗಲ್ಲ, ನಿಲ್ಲಕ್ಕೂ ಆಗಲ್ಲ. ದುಡ್ಡಿಲ್ದೇ ಇರೋನು ನಿಮ್ಮ ಸೇವೆ ಮಾಡ್ತಕ್ಕಂಥ ಪ್ರಾಮಾಣಿಕ ನಿಲ್ಲಕ್ಕಾಗಲ್ಲ ಚುನಾವಣೆಗೆ. ಸೊಸೈಟಿಗಳು ಬಂದ್ಬಿಟ್ಟಿದೆ ಈಗ. ಆ ಸೊಸೈಟಿಲಿ ಏನಪ್ಪ ಸಿಗುತ್ತೆ? ಏನೂ ಇಲ್ಲ. ಸೊಸೈಟಿಗಳಿಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಂಡು ನಾವು ಡೈರೆಕ್ಟರ್ ಆಗಬೇಕು ಅಂತ ಬರ್ತಾರಲ್ಲ, ಉಳಿತದ ಸಹಕಾರ ಕ್ಷೇತ್ರ ಉಳಿಯುತ್ತಾ? ಅಲ್ಲೇನು ಸಿಗುತ್ತೆ ಅಂತ ಬರ್ತಾರೆ. ಅಲ್ಲಿ ಸೇವೆನೇ ಸಿಗೋದು, ಸೇವಾ ಮನೋಭಾವನೆ ಅರಿವೇ ಇಲ್ಲ. ಈ ರೀತಿ ನಮ್ಮ ಸಮಾಜನೇ ಬೇರೆ ಬೇರೆ ದಿಕ್ಕುಗಳಲ್ಲಿ ಸಾಗ್ತಾ ಇದೆ.
ನಮ್ಮ ತಾಯಂದಿರು ನೀವು ಬುದ್ಧಿವಂತರಾಗಬೇಕು, ನೀವು ಒಳ್ಳೆಯವರಾಗಬೇಕು, ಸ್ವಂತ ಕಾಲ ಮೇಲೆ ನಿಲ್ಲಬೇಕು. ನಮ್ಮ ಆರ್ಥಿಕ ಸ್ಥಿತಿ ಸ್ವಂತ ಕಾಲ ಮೇಲೆ ಯಾವತ್ತೂ ಕೂಡ ಇವತ್ತು ನಾನು ಹೇಳ್ತೀನಿ, ಸರ್ಕಾರ ದಾಳಿ ಮಾಡಿಬಿಟ್ಟಿದೆ ಸಹಕಾರ ಸಂಘಗಳ ಮೇಲೆ ದಾಳಿ. ಸರ್ಕಾರ ಸ್ವಾಯತ್ತ ಸಂಸ್ಥೆಗಳಿವು, ಸರ್ಕಾರದ ಆಸ್ತಿಗಳಲ್ಲ, ಸರ್ಕಾರದ ಅನುದಾನ ಏನೂ ಇಲ್ಲ. ಸರ್ಕಾರ ಬೆಂಬಲ ಕೊಡಬೇಕೇ ಹೊರತು ಸರ್ಕಾರ ಹಸ್ತಕ್ಷೇಪ ಮಾಡಿ ಎಲ್ಲರನ್ನು ಕೂಡ ಸಹಕಾರ ಸಂಘಗಳು ಹಾಳಾಗ್ತಾ ಇದ್ದಾವೆ. ಇದಾಗಬಾರ್ದು, ಸಹಕಾರ ಕ್ಷೇತ್ರವನ್ನು ಉಳಿಸ್ಬೇಕು ಸರ್ಕಾರ.